ಬರ್ದಿಟ್ಕೊಳ್ಳಿ, ಒಂದು ವೇಳೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರ ಸಂದರ್ಭದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬದುಕಿದ್ರೆ ಈ ಕಾಂಗ್ರೆಸ್ಸಿಗರು INDIRA GANDHI doctor B R Ambedkar ಅವರನ್ನು ಕೂಡ ಜೈಲಿಗೆ ಹಾಕ್ತಿದ್ರು. ಬರೀ ಜೈಲಿಗೆ ಹಾಕೋದು ಮಾತ್ರ ಅಲ್ಲ, ಅವರಿಗೂ ಏರೋಪ್ಲೇನ್ ಶಿಕ್ಷೆ. ಅದು ಶ್ವೇತ ಪತ್ರ ಅಲ್ಲ, ಅದು ಕಪ್ಪು ಪತ್ರ. ಅದು ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತ ಹೇಳಿ. ಫ್ಯಾಸಿಸ್ಟ್ ಶಕ್ತಿಗಳನ್ನು ನಿಗ್ರಹಿಸೋದಕ್ಕೆ INDIRA GANDHI ಅವರು ತುರ್ತು ಪರಿಸ್ಥಿತಿ ತಂದಿದ್ದಂತೆ. ಯಾರು ಫ್ಯಾಸಿಸ್ಟು? ಜಯಪ್ರಕಾಶ್ ನಾರಾಯಣ್ ಫ್ಯಾಸಿಸ್ಟ? ಮೊರಾರ್ಜಿಭಾಯಿ ದೇಸಾಯಿ ಫ್ಯಾಸಿಸ್ಟ? ಜಗಜೀವನ್ ರಾಮ್ ಯಾಕೆ ಕಾಂಗ್ರೆಸ್ ಬಿಟ್ರು ಅಂತ ಗೊತ್ತಿದೆಯಾ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ನಿಮಗೆ? ಲಾಟಿಗೆ ಖಾರ ಪುಡಿಯನ್ನು ಸವರಿ ಗುದದ್ವಾರಕ್ಕೆ ತುರುಕಿ ಆ ಯಾತನೆಯನ್ನ ಪಡೋದನ್ನ ನೋಡಿ ಸಂಭ್ರಮಿಸ್ತಾ ಇದ್ರಂತೆ. ಇದು ಹೈದರಾಬಾದ್ ಗೋಲಿ. ಈಗ ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅದು ಶ್ವೇತ ಪತ್ರ ಅಲ್ಲ, ಅದು ಕಪ್ಪು ಪತ್ರ. ಅದು ನಾನು ಭಾವಿಸಿದ್ದೆ ಐವತ್ತು ವರ್ಷದ ನಂತರವಾದರೂ ಕೂಡ ಪಶ್ಚಾತ್ತಾಪದ ಧ್ವನಿ, ಕ್ಷಮಾಪಣೆ ಅವರಿಂದ ಬರುತ್ತೆ ಅಂತ ಹೇಳಿ. ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತ ಹೇಳಿ. ಕಾಂಗ್ರೆಸ್ ಮನಸ್ಥಿತಿ ಬದಲಾಗಿಲ್ಲ. ಅವ್ರೇನು ಹೇಳಿಕೆ ಕೊಟ್ಟಿದ್ದಾರೆ ಗೊತ್ತಾ? ಫ್ಯಾಸಿಸ್ಟ್ ಶಕ್ತಿಗಳನ್ನು ನಿಗ್ರಹಿಸೋದಕ್ಕೆ ಫ್ಯಾಸಿಸ್ಟ್ ಶಕ್ತಿಗಳನ್ನು ನಿಗ್ರಹಿಸೋದಕ್ಕೆ INDIRA GANDHI ಅವರು ತುರ್ತು ಪರಿಸ್ಥಿತಿ ತಂದಿದ್ದಂತೆ, ಕುರ್ಚಿ ಉಳಿಸ್ಕೊಳಕ್ಕಲ್ವಂತೆ. ಯಾರು ಫ್ಯಾಸಿಸ್ಟು? ಜಯಪ್ರಕಾಶ್ ನಾರಾಯಣ್ ಫ್ಯಾಸಿಸ್ಟ? ಮೊರಾರ್ಜಿಭಾಯಿ ದೇಸಾಯಿ ಫ್ಯಾಸಿಸ್ಟ? ಜಗಜೀವನ್ ರಾಮ್ ಯಾಕೆ ಕಾಂಗ್ರೆಸ್ ಬಿಟ್ಟರು ಅಂತ ಗೊತ್ತಿದೆಯಾ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ನಿಮಗೆ? ಅವ್ರು ಕಾಂಗ್ರೆಸ್ ಬಿಟ್ಟು ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತ ಸಿ ಎಫ್ ಡಿ ಅಂತ ಕಟ್ಟಿದ್ರು. ಅಂದರೆ ಕಾಂಗ್ರೆಸ್ ಒಳಗೆ ಪ್ರಜಾಪ್ರಭುತ್ವ ಇಲ್ಲ ಅನ್ನೋದನ್ನ ಜಗಜೀವನ್ ರಾಮ್ ಸಾರಿ ಹೇಳಿದ್ರು. ಅಟಲ್ಜಿ, ಅದ್ವಾನಿ, ಮಧು ದಂಡವತೆ, ಜಾರ್ಜ್ ಫರ್ನಾಂಡಿಸ್, ಈ ಥರ ರಾಜಕೀಯ ನೇತಾರರನ್ನೆಲ್ಲ, ಸಂಸದರನ್ನೆಲ್ಲ ಜೈಲಿಗೆ ಹಾಕಿದ್ರಲ್ಲ, ವಕೀಲರನ್ನ ಜೈಲಿಗೆ ಹಾಕಿದ್ರಲ್ಲ, ಡಾಕ್ಟರ್ಗಳನ್ನ ಜೈಲಿಗೆ ಹಾಕಿದ್ರಲ್ಲ, ಅವರೆಲ್ಲ ಫ್ಯಾಸಿಸ್ಟಾ? ನಾಚಿಕೆ ಆಗಲ್ಲ ನಿಮಗೆ? ಐವತ್ತು ವರ್ಷದ ನಂತರನೂ ಕೂಡ ಈ ದೇಶದ ಮುಂದೆ ಕ್ಷಮಾಪಣೆ ಕೇಳಬೇಕು ಸಂವಿಧಾನಕ್ಕೆ ಅಪಚಾರ ಬಯಸಿದ್ದಕ್ಕಾಗಿ ಅಂತ ಅನಿಸ್ಬೇಕಾಗಿತ್ತಲ್ಲ ನಿಮಗೆ? ಒಂದು ವೇಳೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬದುಕಿದ್ರೆ ಬರ್ದಿಟ್ಕೊಳ್ಳಿ, ಒಂದು ವೇಳೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರ ಸಂದರ್ಭದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬದುಕಿದ್ರೆ ಈ ಕಾಂಗ್ರೆಸ್ಸಿಗರು INDIRA GANDHI doctor B R Ambedkar ಅವರನ್ನು ಕೂಡ ಜೈಲಿಗೆ ಹಾಕ್ತಿದ್ರು. ಬರೀ ಜೈಲಿಗೆ ಹಾಕೋದು ಮಾತ್ರ ಅಲ್ಲ, ಅವರಿಗೂ ಏರೋಪ್ಲೇನ್ ಶಿಕ್ಷೆ. ಏನು ಏರೋಪ್ಲೇನ್ ಅಂತ ಹೇಳಿದ್ರು, ಇನ್ನೆರಡು ಶಿಕ್ಷೆಗಳನ್ನು ಹೇಳಲಿಲ್ಲ, ಅನುಭವಿಸ್ತಾರೆ ಇಲ್ಲಿ ಕೂತಿದ್ದಾರೆ. ಹೈದರಾಬಾದ್ ಗೋಲಿ ಅಂತ ಒಂದು ಒಂದು ಶಿಕ್ಷೆ. ಏನದು ಹೈದರಾಬಾದ್ ಗೋಲಿ? ಲಾಟಿಗೆ ಖಾರ ಪುಡಿಯನ್ನು ಸವರಿ ಗುದದ್ವಾರಕ್ಕೆ ತುರುಕಿ ಆ ಯಾತನೆಯನ್ನ ಪಡೋದನ್ನ ನೋಡಿ ಸಂಭ್ರಮಿಸ್ತಾ ಇದ್ರಂತೆ. ಇದು ಹೈದರಾಬಾದ್ ಗೋಲಿ. ಇದು ಪ್ರಜಾಪ್ರಭುತ್ವದ ಒಳಗೆ ನಡೆದಿದ್ದು, ಬ್ರಿಟಿಷ್ ಆಡಳಿತದಲ್ಲ, ಮೊಘಲರ ಆಡಳಿತದಲ್ಲ, ಪ್ರಜಾಪ್ರಭುತ್ವದ ಒಳಗೆ ನಡೆದಿದ್ದು. ಇನ್ನೊಂದು ಚಪಾತಿ ಅಂತ ಹೇಳಿ, ನಾವು ಗೋಧಿ ಹಿಟ್ಟಿನಲ್ಲಿ ಚಪಾತಿ ಮಾಡೋದು ನೋಡಿದ್ದೀವಿ, ಮೈದಾದಲ್ಲಿ ಚಪಾತಿ ಮಾಡೋದು ನೋಡಿದ್ದೀವಿ. ಡಿ ಐ ಆರ್ ಬಂದಿಗಳನ್ನು ಸ್ವತಂತ್ರ ಬೇಕು ಅಂಥೇಳಿ, ಸಂವಿಧಾನ ಉಳಿಸ್ಬೇಕು ಅಂಥೇಳಿ ಬೀದಿಯಲ್ಲಿ ಪ್ರದರ್ಶನ ಮಾಡಿದವ್ರನ್ನ ಮಲಗಿಸಿ ಒನಕೆಯನ್ನು ಇಟ್ಕೊಂಡು ಎರಡು ಕಡೆ ಎರಡು ಪೊಲೀಸರು ನಿಂತು ಅವ್ರನ್ನ ಅರಿತಾ ಇದ್ರಂತೆ, ಅದನ್ನು ಚಪಾತಿ ಅಂತ ಕರಿತಿದ್ರು. ಇವತ್ತಿಗೂ ಎಷ್ಟೋ ಜನ ಆ ಯಾತನೆಯಿಂದ ಹೊರಗೆ ಬರಲಿಕ್ಕಾಗಿಲ್ಲ ಐವತ್ತು ವರ್ಷದ ನಂತರನೂ. ಕೆಲವರು ಆ ಯಾತನೆಯನ್ನು ತಡೆಯಲಾರದೆ ಸತ್ತು ಹೋದರು. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗೆ ನಡೆದಿದ್ದು. ನಾವು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಈ ಈ ಒಂದು ಸಭೆಯ ಆಯೋಜನೆ ಮಾಡಿದ ಉದ್ದೇಶ, ಸಂವಿಧಾನದ ರಕ್ಷಕರು ಯಾರು, ಸಂವಿಧಾನದ ಭಕ್ಷಕರು ಯಾರು ಅನ್ನೋದು ಅರ್ಥ ಆಗಬೇಕು ಅಂತ ಹೇಳಿ. ನಿರಂತರ ಜಾಗರೂಕತೆ ಮಾತ್ರ ನಮ್ಮ ದೇಶದ ಸಂವಿಧಾನವನ್ನು ಉಳಿಸುತ್ತೆ, ನಮ್ಮ ದೇಶದ ಸ್ವತಂತ್ರವನ್ನು ರಕ್ಷಣೆ ಮಾಡುತ್ತೆ, ನಮ್ಮ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಶಕ್ತಿ ಕೊಡುತ್ತೆ. ಅದು ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಸಭೆಯ ಆಯೋಜನೆ ಮಾಡಿದ್ದು. ಅಷ್ಟು ಮಾತ್ರ ಅಲ್ಲ, ಅವತ್ತು ಯಾರ್ಯಾರು ಈ ಎರಡನೇ ಸ್ವತಂತ್ರ ಸಂಗ್ರಾಮದಲ್ಲಿ ತಮ್ಮ ತನು ಮನ ಧನಗಳನ್ನು ಅರ್ಪಣೆ ಮಾಡಿ ಮತ್ತೆ ಬಿಡುಗಡೆ ಆಗುತ್ತೋ ಇಲ್ವೋ, ಬರ್ತೀವೋ ಇಲ್ವೋ ಅನ್ನುವ ಆತಂಕದಲ್ಲಿ ನಮಗೆ ಈ ಹೋರಾಟಕ್ಕೆ ಪ್ರೇರಣೆ ಕೊಟ್ಟರಲ್ಲ, ಅವರಿಗೆ ಕೃತಜ್ಞತೆ ಸಲ್ಲಿಸೋದ್ರ ಮೂಲಕ ನಿಮ್ಮನ್ನು ನಾವು ಮರ್ತಿಲ್ಲ, ನಿಮ್ಮ ನೆನಪನ್ನು ಸದಾ ಜೀವಂತವಾಗಿ ಇಟ್ಕೊಂಡಿದ್ದೇವೆ, ನಿಮ್ಮ ನೆನಪೇ ನಮಗೆ ಮುಂದಿನ ಭವಿಷ್ಯದ ಹೋರಾಟಕ್ಕೆ ಪ್ರೇರಣೆ ಕೊಡುತ್ತೆ ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ಈ ಯೋಜನೆಯನ್ನು ಮಾಡಿದ್ದು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.